CHIKKABALLAPURA ಪತ್ರಕರ್ತರ ಭವನದಲ್ಲಿ ಇಂದು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ಮುಖಂಡ ಬಾಲಕುಂಟಹಳ್ಳಿ ಗಂಗಾಧರ್, ಈ ಹಿಂದೆ ಶಿಕ್ಷಣ ಇಲ್ಲದೆ ದಲಿತರು ಹೇಳಿದ್ದೆಲ್ಲವನ್ನೂ ನಂಬ್ತಿದ್ರ. ಆದರೆ ಇದೀಗ ದಲಿತರು ಸುಶಿಕ್ಷಿತರಾಗಿದ್ದಾರೆ. ಹೇಳಿದ ವಿಚಾರಗಳ ಸತ್ಯಾಸತ್ಯತೆ ಅರಿಯುವ ಶಕ್ತಿ ಇದೆ. ಹಾಗಾಗಿ ಪ್ರತಿ ವಿಚಾರಕ್ಕೂ ದಲಿತರನ್ನ ಎಳೆತರುವ ಕೆಲಸ ಬಿಡಬೇಕು. ನೀವು ರಾಜಕೀಯವಾಗಿ ಏನೇ ಆರೋಪ ಪ್ರತ್ಯಾರೋಪಗಳನ್ನ ಮಾಡಿಕೊಳ್ಳಿ, ಆದರೆ ದಲಿತರನ್ನ ಇದರಲ್ಲಿ ಸೇರಿಸುವ ಕೆಲಸ ಬಿಡಿ ಎಂದು ಹೇಳಿದ್ರು. ಬಾಬು ಅವರು ಬರೆದಿರುವ ಡೆತ್ ನೋಟ್ನಲ್ಲಿ ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರ ಹೆಸರಿಲ್ಲ ಅಂದರೆ ಯಾರೂ ಬರುತ್ತಿರಲಿಲ್ಲ. ದಲಿತ ವಿರೋಧಿ ಪೋಸ್ಟರ್ ತಂದವರಲ್ಲಿ ದಲಿತರಿಲ್ಲ. ಅಲ್ಲಿದ್ದವರು ಒಬ್ಬ ಬಲಿಜ ಮತ್ತೊಬ್ಬ ಮುಸ್ಲಿಂ. ಹಾಗಾಗಿ ಬಲಿಜ ವಿರೋಧಿ ಅಂತ ಪೋಸ್ಟರ್ ಹಾಕೋದು ಬಿಟ್ಟು ದಲಿತ ವಿರೋಧಿ ಎಂದು ಯಾಕೆ ಹಾಕುತ್ತೀರಿ? ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ದಲಿತರಿಗೆ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ದಲಿತರಿಗೆ ಏನು ಕೊಟ್ಟಿದೆ ಅಂತ ಬಹಿರಂಗಪಡಿಸಲಿ ಎಂದು ಸವಾಲು ಹಾಕಿದ್ರು. ದಲಿತರ ಹಣ ಗ್ಯಾರಂಟಿಗೆ ಬಳಸಿದವರು ಕಾಂಗ್ರೆಸ್ನವರು. ಅಂಬೇಡ್ಕರ್ ಹೆಸರು ಹೇಳಿಕೊಂಡು ದಲಿತರ ಮನೆಯಲ್ಲಿ ಚಿತ್ರಾನ್ನ ತಿನ್ನೋದಲ್ಲ, ದಲಿತರನ್ನ ಸವರ್ಣೀಯರ ಮನೆಗೆ ಕರೆದೊಯ್ದು ಅವರ ನಡುಮನೆಯಲ್ಲಿ ಕೂರಿಸಿ ಊಟ ಮಾಡಿ ಎಂದು ಶಾಸಕರಿಗೆ ಸಲಹೆ ನೀಡಿದ್ರು. ದಲಿತರು ಬಿಟ್ಟಿಯಾಗಿದ್ದೇವೆ ಅಂತ ಪ್ರತಿ ವಿಚಾರದಲ್ಲಿಯೂ ದಲಿತರ ಹೆಸರನ್ನ ಬಳಸಿಕೊಳ್ಳೋದು ಎಲ್ಲರಿಗೂ ಸರ್ವೇ ಸಾಮಾನ್ಯವಾಗಿದೆ. ಬಲಿಜ ವಿರೋಧಿ ಅಂತ ಪೋಸ್ಟರ್ ಹಾಕಿಸಿ ದಲಿತರೇ ಯಾಕೆ ಬೇಕು, ಸರ್ಕಾರ ಇದೆ ಅಂತ ಅತಿರೇಕದ ವರ್ತನೆ ಬೇಡ ಎಂದು ಶಾಸಕರಿಗೆ ಸಲಹೆ ನೀಡಿದ್ರು. ಒಳ ಮೀಸಲಾತಿ ಬಗ್ಗೆ ಮುಖ್ಯಮಂತ್ರಿಯವರಿಗೆ ಹೇಳಿ ದಲಿತರಿಗೆ ಒಳ ಮೀಸಲಾತಿ ಕೊಡಿಸಿ, ಅದಕ್ಕೆ ನಿಮಗೆ ಧೈರ್ಯವಿಲ್ಲವೇ? ದಲಿತರನ್ನ ಬಳಸಿಕೊಂಡು ಅಂಬೇಡ್ಕರ್ ಹೆಸರು ಬಳಸಿಕೊಂಡು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಒಂದು ಬೋರ್ವೆಲ್ ಕೊರೆಸಿದ ಉದಾಹರಣೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಇಲ್ಲ. HN valley ತ್ಯಾಜ್ಯ ನೀರು ಮೂರನೇ ಹಂತದ ಶುದ್ಧೀಕರಣ ಮಾಡಿಸಲು ಈ ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ. ಕ್ಷೇತ್ರದಲ್ಲಿ ಅಭಿವೃದ್ಧಿ ಮಾಡಿ, ದಲಿತರನ್ನ ಬಳಸಿಕೊಳ್ಳುವುದು ಬೇಡ ಎಂದು ಎಚ್ಚರಿಕೆ ನೀಡಿದ್ರು. ಒಬ್ಬರ ಮೇಲೆ ಮತ್ತೊಬ್ಬರನ್ನ ಎತ್ತಿಕಟ್ಟಬೇಡಿ, ಒಂದು ಜಾತಿಯ ಮೇಲೆ ಮತ್ತೊಂದು ಜಾತಿಯನ್ನ ಎತ್ತಿಕಟ್ಟುವ ಕೆಲಸ ಬೇಡ. ಮೃತ ಬಾಬು ಕುಟುಂಬಕ್ಕೆ ನೀವು ಯಾಕೆ ಸಹಾಯ ಮಾಡಲಿಲ್ಲ? ದಲಿತರನ್ನ ಯಾಕೆ ಬೀದಿಗೆ ತರುವ ಕೆಲಸ ಮಾಡ್ತಿದ್ದೀರಿ? ಸಂಸದ ಡಾಕ್ಟರ್ ಕೆ ಸುಧಾಕರ್ ಅವರು ಅಪರಾಧಿ ಅಂತ ಸಾಬೀತಾದ್ರೆ ನಾವೇ ಹೋರಾಟ ಮಾಡುತ್ತೇವೆ. ಅದು ಬಿಟ್ಟು ಅನಗತ್ಯವಾಗಿ ಗೊಂದಲ ಸೃಷ್ಟಿ ಮಾಡೋದು ಬೇಡ. ಪೊಲೀಸ್ ಇಲಾಖೆ ತನ್ನ ಕೆಲಸ ತಾನು ಮಾಡುತ್ತಿದೆ. ಹಾಗಾಗಿ ಅನಗತ್ಯವಾಗಿ ದಲಿತರನ್ನ ಬಳಸಿಕೊಳ್ಳುವುದನ್ನ ಎಲ್ಲರೂ ಬಿಡಬೇಕು ಎಂದು ಬಾಲಕುಂಟಹಳ್ಳಿ ಗಂಗಾಧರ್ ಹೇಳಿದ್ರು.
ನಮ್ಮ ಸಮಾಜದ ಬಾಬು ಅನ್ನೋರು ಆತ್ಮಹತ್ಯೆ ಮಾಡಿಕೊಂಡಿರೋ ವಿಚಾರ ನಮಗೆ ವಿಷಾದನೀಯ, ನಮಗೆ ನೋವಿದೆ. ಆದರೆ ಇದರ ಪ್ರಕಾರ ಈಗಾಗಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಕ್ರಮ ಕೈಗೊಂಡು ಯಾರು ಅಪರಾಧಿ ಯಾರು ನಿರಪರಾಧಿ ಅನ್ನೋದನ್ನು ತನಿಖೆ ನಡೆಸ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ವೆಯ್ಟಿಂಗಲ್ಲಿದ್ದೀವಿ. ಯಾಕಂದರೆ ಇದರಲ್ಲಿ ಯಾರು ಅಪರಾಧಿಗಳು ಅಂತ ಪ್ರೂವ್ ಆದ ತಕ್ಷಣವೇ ನಾವು ಅದನ್ನು ಕೈಗೆತ್ಕೊಳ್ಳೋಣ ಅಂತ ಒಂದು ಕಾರಣದಿಂದ ಇವತ್ತು ದಲಿತ ಸಂಘರ್ಷ ಸಮಿತಿಗಳು ಸುಮ್ಮನೆ ಕೈ ಕಟ್ಟು ಕೂತ್ಕೊಂಡಿದ್ದೀವಿ. ವಿಚಾರ ಇಷ್ಟೇನೆ, ಈಗ ಹಣ ಪಡೆದಂಥವ್ರು ದಲಿತರೇನೆ. ಯಾಕಂದರೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಇವತ್ತು ನಿನ್ನೆ ಒಂದು ಪೋಸ್ಟರ್ನ ಹಾಕಕ್ಕೆ ಕೊಟ್ಟಿದ್ದಾರೆ ನಮ್ಮ ಕಾಂಗ್ರೆಸ್ಸಿನ ಮುಖಂಡರು. ಅದರಲ್ಲಿ ದಲಿತ ವಿರೋಧಿ ಅಂತ ಹಾಕಿದ್ದಾರೆ. ಆದರೆ ಅದರಲ್ಲಿ ಯಾವೊಬ್ಬ ದಲಿತನೂ ಇಲ್ಲ, ಕರಪತ್ರ ಮಾಡೋಕ್ಕೆ ದಲಿತನೂ ಬರಲಿಲ್ಲ, ಮತ್ತು ಅಂಟ್ಸೋಕ್ಕೂ ದಲಿತ ಬರಲಿಲ್ಲ. ಒಬ್ಬ ಬಲ್ಜಿಗರು, ಒಬ್ಬ ಮುಸ್ಲಿಮ್ಸು, ಇನ್ನೊಬ್ಬ ಬಲ್ಜಿಗರು. ಇವರು ಇವತ್ತು ದಲಿತರ ಹೆಸರು ಹೇಳ್ಕೊಂಡು ದಲಿತನ ಬೀದಿಗೆ ಬಿಟ್ಟು ಇವತ್ತು ನಮ್ಮನ್ನು ಅವಮಾನ ಮಾಡ್ತಾ ಇದ್ದಾರಲ್ಲ, ಅದೆಷ್ಟು ಸರಿ? ಇದಕ್ಕೆ ಪೊಲೀಸು ಫುಲ್ಲು ಅದು ಪೊಲೀಸು ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದೆ. ನಿಜವಾದಂಥ ಯಾರು ತಪ್ಪು ಮಾಡ್ತಾ ಇದ್ದಾರೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ್ಕೆ ಆಗ್ತಾ ಇಲ್ಲ. ಕಾರಣ ರಾಜಕೀಯ ದುರುದ್ದೇಶ. ಇವತ್ತು ಹೇಳ್ತಾರೆ ನಮ್ಮ ಇವ್ರನ್ನ ಯಾರನ್ನ ಸುಧಾಕರ್ ಅವ್ರನ್ನ ದಲಿತ ವಿರೋಧಿ ಅಂತ ಹೇಳ್ತಾರೆ. ಅವರು MLA ಇದ್ದಂಥ ಸಂದರ್ಭದಲ್ಲಿ, ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ದಲಿತರಿಗೆ ವಿಶೇಷವಾಗಿ ದೇವಸ್ಥಾನಗಳು ಕಟ್ಸ್ಕೊಟ್ಟಿದ್ದಾರೆ. 2 ಕೋಟಿ ಚಿಲ್ಲರೆ ಹೆಚ್ಚು ಖರ್ಚು ಮಾಡಿ ದೇವ್ರನ್ನ ಮಾಡಿಸ್ಕೊಟ್ಟಿದ್ದಾರೆ. ಮತ್ತು CC ರಸ್ತೆಗಳು ಮಾಡಿಸ್ಕೊಟ್ಟಿದ್ದಾರೆ. ಆಮೇಲೆ ಕಲ್ಯಾಣ ಯೋಜನೆ, ಇದು ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಬೋರ್ಗಳು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಮತ್ತು ನಾವೇ ಎಷ್ಟೋ ಸಲ ಮದುವೆಗೆ ಹಣವನ್ನು ಕೊಡಿಸ್ಕೊಟ್ಟಿದ್ದೀವಿ. ಮತ್ತು ಯಾರು ಹಾಸ್ಪಿಟ್ಲಲ್ಲಿದ್ದಾರೆ ಅವ್ರಿಗೆಲ್ಲ ಕಾಸು ಕೊಡಿಸಿದ್ದೀವಿ. ಅದನ್ನ ದಲಿತ ವಿರೋಧಿ ಅಂತ ಹೇಳ್ತೀರಲ್ಲ, ನೀವು ಯಾವ ಆಧಾರದ ಮೇಲೆ ದಲಿತ ವಿರೋಧಿ ಅಂತ ಹೇಳ್ತೀರಾ? ನಾನು ಕ್ವಶನ್. ಆಯ್ತಪ್ಪ, ಈಗ ಇಷ್ಟೆಲ್ಲ ಮಾಡಿದ್ದಾರೆ, ಈಗ ಯಾವುದೋ ಒಂದು ಕಾರಣಕ್ಕೆ ನೀವು ದಲಿತ ವಿರೋಧಿ ವಿರೋಧಿ ಅಂತ ಬಣ್ಣ ಕಟ್ತೀರಾ. ಹಾಗಾದರೆ ನೀವೇನು ಮಾಡಿದ್ರ? ಇಷ್ಟು 2.5 ವರ್ಷ ಆಯ್ತಲ್ಲ, 2.5 ವರ್ಷದಿಂದ ತಾವು ದಲಿತರ ಪರವಾಗಿ ಏನು ಮಾಡಿದ್ದೀರಾ? ಇವತ್ತು ಒಂದು CC ರಸ್ತೆ ಇಲ್ಲ, ಒಂದು ಮನೆ ಇಲ್ಲ, ಒಂದು ಲೋನ್ ಇಲ್ಲ, ಒಂದು ಗಂಗಾ ಕಲ್ಯಾಣ ಯೋಜನೆ ಇಲ್ಲ. SCP TSP ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡು ಗ್ಯಾರಂಟಿಗಳು ಕೊಡ್ತಾ ಇದ್ದೀರಾ.
Towdanahalli Ramesh, CTV news, Chikkaballapur.